ಎಲ್ಲ ನಮ್ಮ ಆತ್ಮೀಯ Bhavasar Kshatriya ಸಮಾಜದ ಬಾಂಧವರಿಗೆ ನಮಸ್ಕಾರಗಳು. ಆತ್ಮೀಯರೇ, ಈಗಾಗಲೇ ನಾವು Bhavasar Kshatriya ಸೇವಾ ಸಮಾಜ ಟ್ರಸ್ಟನ್ನು ಮಾಡಿ ಸಾಕಷ್ಟು ಕಾರ್ಯಕ್ರಮಗಳ ಜೊತೆಗೆ ಮುಂದೆ ಸಾಗ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೆಂಬಲ ಭಾಳ ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಆತ್ಮೀಯರೇ, ಈಗಾಗಲೇ ನಾವು ಆಲ್ರೆಡಿ ಆಗಸ್ಟ್ 24ರಂದು ಒಂದು ಮ್ಯಾಟ್ರಿಮೋನಿ ಕಾರ್ಯಕ್ರಮನ ಬೆಂಗಳೂರಲ್ಲಿ ಆಯೋಜನೆ ಮಾಡಿದ್ವಿ. ಅದಕ್ಕೆ ಎಲ್ಲ ಕಡೆಯಿಂದ ತುಂಬ ಜನರ ಸಹಕಾರ ಸಿಕ್ಕಿತ್ತು. ಎಲ್ಲ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದವರು ಬಂದು ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ತಮಗೆಲ್ರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಆತ್ಮೀಯರೇ. ಹಾಗೆಯೇ ನಾವು ಮುಂದುವರೆದ ಭಾಗವಾಗಿ ಈಗ ಎರಡನೇ ಮ್ಯಾಟ್ರಿಮೋನಿ ಕಾರ್ಯಕ್ರಮನ ಈಗ ಬರುವ ಜನವರಿ ಅಂದರೆ 25/1/2026ರ ಭಾನುವಾರದಂದು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಿಕ್ಕೆ ನಾವು ಆಲ್ರೆಡಿ ಸಿದ್ಧತೆ ಮಾಡಿದ್ದೀವಿ. ಸ್ಥಳ ನಾವು ಮುಂದಿನ ದಿನಗಳಲ್ಲಿ ಅಂದರೆ ಜನವರಿ ಫಸ್ಟ್ ವೀಕಲ್ಲಿ ನಾವು ಸ್ಥಳ ಹೇಳ್ತೇವೆ. ದಿನಾಂಕ ಆಲ್ರೆಡಿ ನಾನು ಹೇಳಿದ್ದೀನಿ, 25/1/2026ರ ಭಾನುವಾರದಂದು ಅಂತೇಳಿ. ಈಗ ಇದ್ರ ವಿಶೇಷವಾಗಿ ಏನಪ್ಪ ಅಂತಂದರೆ, ಇದು ವಿಶೇಷವಾದ ಕಾರ್ಯಕ್ರಮ ಇರುತ್ತೆ. ಇಲ್ಲಿ ಆಲ್ರೆಡಿ ಯಾರ್ಯಾರು ನಮ್ಮ ಮ್ಯಾಟ್ರಿಮೋನಿನಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ ಇದ್ದೀರಿ, ಅಂದರೆ ಆಲ್ರೆಡಿ ಯಾರ್ಯಾರು ಈಗ ನೋಂದಣಿ ಮಾಡಿದ್ದೀರಿ, ಮೊದಲ ಬಾರಿಗೆ ಆಲ್ರೆಡಿ ಯಾರ್ಯಾರು ಆಗಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಿ, ಅವರಿಗೆಲ್ರಿಗೂ ಈಗ ಏನಪ್ಪ ಅಂತಂದರೆ ಈಗ ಅವರು ಮತ್ತೆ ಪುನಃ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರು ಈಗ ಬರುವ ಜನವರಿಲಿ ಆ ಎಕ್ಸಿಸ್ಟಿಂಗ್ ಕಸ್ಟಮರು ಮತ್ತೆ ನೀವು ಪಾರ್ಟಿಸಿಪೇಟ್ ಮಾಡಬೇಕಂತಂದರೆ ನಮ್ಮ ಟ್ರಸ್ಟಿಗೆ ನೀವು 1000 ರುಪೀಸ್ನ ಪೇ ಮಾಡಬೇಕಾಗತ್ತೆ. 1000 ರುಪೀಸ್ ಪೇ ಮಾಡಿದ್ರೆ ಮತ್ತೆ ನಾವು 3 ಜನರಿಗೆ ಒಂದು ಬರಲಿಕ್ಕೆ ಅವಕಾಶ, ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೇವೆ. ಹಾಗೆಯೇ ಎರಡನೇ ವಿಚಾರ ಏನಪ್ಪ ಅಂತಂದರೆ, ಈಗ ಹೊಸದಾಗಿ ಯಾರ್ಯಾರು ಈಗ ನೋಂದಣಿ ಮಾಡ್ತಾ ಇದ್ದೀರಾ BKSST ಟ್ರಸ್ಟಿಗೆ, ವಧುವರರ ವೇದಿಕೆಗೆ ಯಾರ್ಯಾರು ಹೊಸದಾಗಿ ನೋಂದಣಿ ಮಾಡ್ತಾ ಇದ್ದೀರಾ, ಅವರು ನೋಂದಣಿ ಮಾಡಿ ಬರಬೇಕು ಅಂತಂದರೆ ನೀವು 2000 ರುಪೀಸ್ ಪೇ ಮಾಡಬೇಕಾಗತ್ತೆ. ಇಲ್ಲಪ್ಪ ನಾವು ನೋಂದಣಿ ಮಾತ್ರ ಮಾಡ್ತೀವಿ, ನಾವು ಪಾರ್ಟಿಸಿಪೇಟ್ ಮಾಡಲ್ಲ ಅಂದರೆ ಓನ್ಲಿ 1000 ಪೇ ಮಾಡಿದರೆ ಸಾಕು. ನಿಮಗೆ ಆನ್ಲೈನಲ್ಲಿ ಎಲ್ಲದೂ ನೀವು ಪೋರ್ಟಲ್ಲಿ ತಾವು ನೋಡ್ಕೋಬೋದು. ಬರ್ತೀನಿ ಅಂತಂದರೆ ನಿಮಗೂ ಕೂಡ ಈಗ 3 ಜನಕ್ಕೆ ಅವಕಾಶ ಇದೆ ಹೊಸದಾಗಿ ಬರೋರಿಗೆ. ನಿಮಗೂ ಕೂಡ ಈಗ 2000 ರುಪೀಸ್ ಪೇ ಮಾಡಿ ನೀವು ಬರಬೇಕಾಗತ್ತೆ ಆತ್ಮೀಯರೇ. ಈ ಥರ ವಿಚಾರ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಹಾಗೆಯೇ ಆತ್ಮೀಯರೇ, ಈಗಾಗಲೇ ನಾವು ಈಗ ಸಾಕಷ್ಟು ಕಾರ್ಯಕ್ರಮಗಳ ಮುಂದೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೀನಿ. ಈಗ ನಾವು ಸ್ಟೇಟ್ ಲೆವೆಲ್ ಟೀಮ್ನ ಒಂದು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸ್ಟೇಟ್ ಲೆವೆಲ್ ಟೀಮಲ್ಲಿ ಈಗ ಆಲ್ರೆಡಿ ತುಂಬ ಕಡೆ ನಾವು ಮಾತಾಡಿದ್ದೀವಿ. ಸ್ಟೇಟ್ ಲೆವೆಲ್ ಟೀಮ್ ಅಂದರೆ ಡಿಸ್ಟಿಕ್ ವೈಸು ನಾವು ಸಾಕಷ್ಟು ಜನರಿಗೆ ಈ ಒಂದು ವಿಚಾರನ ತಿಳಿಸ್ತಾ ಇದ್ದೀವಿ. ಈಗ ಡಿಸ್ಟಿಕ್ ವೈಸಲ್ಲಿ ಯಾರ್ಯಾರು ಉತ್ಸುಕರಾಗಿದ್ದೀರಿ, ನಮ್ಮ ಟ್ರಸ್ಟಿನೊಟ್ಟಿಗೆ ಯಾರ್ಯಾರು ಕೆಲಸ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದೀರಿ, ಅವರಿಗೆ ನಾವು ಮುಕ್ತವಾದ ಅವಕಾಶ ಕೊಡ್ತಾ ಇದ್ದೀವಿ. ಅವತ್ತು ಆ ಒಂದು ಜನವರಿಲಿ ಮಾಡ್ತಕ್ಕಂಥ ಮ್ಯಾಟ್ರಿಮೋನಿ ಕಾರ್ಯಕ್ರಮದಲ್ಲಿ ನಾವು ಸ್ಟೇಟ್ ಲೆವೆಲ್ ಕಮಿಟಿನೂ ಕೂಡ ಫಾರ್ಮೇಷನ್ ಮಾಡ್ತಾ ಇದ್ದೀವಿ. ಅವರಿಗೆ ಅಲ್ಲಿ ID ಕಾರ್ಡನ್ನು ಕೂಡ ನಾವು ಇಶ್ಯೂ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಯಾರ್ಯಾರಿಗೆ ಈ ಇಷ್ಟ ಇದೆ, ಯಾರ್ಯಾರು ಉತ್ಸುಕರಿದ್ದೀರಿ, ಅವರು ದಯಮಾಡಿ ನಮಗೆ ಕರೆ ಮಾಡಿ ನಿಮ್ಮ ವಿಚಾರನ ನಮಗೆ ತಿಳಿಸ್ಬೋದು. ನಾವು ನಿಮಗೆ ಟ್ರಸ್ಟಿನ ಎಲ್ಲ ವಿಚಾರಗಳು, ಧ್ಯೇಯೋದ್ದೇಶಗಳನ್ನ ತಿಳಿಸ್ತೀವಿ. ನೀವು ನಮ್ಮ ಜೊತೆಗೆ ಸಹಕಾರ ಕೊಡ್ಬೋದು. ಈಗ ನೀವು ಯಾರೇ ಕೂಡ ನನಗೆ ಮಾತಾಡಬೇಕಂತಂದರೆ ರಾತ್ರಿ 8 ಗಂಟೆಯಿಂದ 9 ಗಂಟೆವರೆಗೂ ನಾನು ಅವೈಲಬಲ್ ಇರ್ತೀನಿ. ಯಾಕಂದರೆ ಎಲ್ಲರೂ ಬ್ಯುಸಿ ಇರ್ತಾರೆ, ಹಾಗಾಗಿ ಅವ್ರವ್ರ ಕೆಲಸಗಳಿರುತ್ತೆ. ಹಾಗಾಗಿ 8ರಿಂದ 9 ಗಂಟೆವರೆಗೂ ನೀವು ನನಗೆ ಕರೆ ಮಾಡಿ ಮಾತಾಡ್ಬೋದು. ಎಲ್ಲ ರೀತಿಯ ಮಾಹಿತಿಯನ್ನು ತಾವು ತಿಳ್ಕೊಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ತಮ್ಮೆಲ್ಲರ ಸಹಕಾರ ಸಿಗಲಿ, ತಮ್ಮೆಲ್ಲರ ಅಭಿಪ್ರಾಯ ಮತ್ತು ತಮ್ಮೆಲ್ಲರ ಬೆಂಬಲವನ್ನು ಕೋರುತ್ತಾ ಸಂತೋಷ್ ಕುಮಾರ್ ಅಂಬರೆ, ಟ್ರಸ್ಟಿನ ಅಧ್ಯಕ್ಷರು, ನಿಮಗೆಲ್ಲ ವಂದಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.